ದೋಸ್ತನ ಬಗ್ಗೆ ಎಂತ ಹೇಳಿದ್ರೆ ಅದು ಹೊಗಳಿಕೆ ಅಂತ ಅನ್ಸುತ್ತೆ, ಅಷ್ಟು ಹೇಳ್ಬೋದು.
ಎಂತ
ಇಷ್ಟು ಜನರದ್ದು ಮಿಮಿಕ್ರಿ ಮಾಡ್ತೀನಿ, ನಾನು ಸತ್ತೇ ಹೋಗ್ತಿದ್ದೆ. ರಾವಣನ್ಗೆ 10 ತಲೆ ಇದ್ರೆ ಇವ್ರಿಗೆ 10 ತಲೆಯಲ್ಲಿರೋ ಎಲ್ಲ ತಲೆನೂ ಒಂದೇ ತಲೆಯಲ್ಲಿದೆ ರೀ. Trivikram ಸಾಮಾನ್ಯ ಅಲ್ಲ, ಬುದ್ಧಿವಂತ. ಬಿಗ್ ಬಾಸ್ ಮನೆಗಿಂತ ಮುಂಚೆನೆ ಗೊತ್ತಿದೆ ಅವ್ರ ಹವ ಏನು ಅಂತ. ನೋಡಪ್ಪ, ಈಕೆ ಮುಗ್ಧ ಹುಡುಗಿ, ಗೌತಮಿ ಬಿ ಪಾಸಿಟಿವ್. ಆಕೆಯ ಒಂದೇ ಒಂದು ತಪ್ಪು ಏನಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಅಂಥ ವ್ಯಕ್ತಿತ್ವವನ್ನು ಇಟ್ಕೊಂಡು 50 ಡೇಸ್ ಕಂಪ್ಲೀಟ್ ಮಾಡ್ತಾನಲ್ಲ, ಅದು <laughs> ಸಂಜೆ ನಂತರ ಕೈಗೆ ಸಿಕ್ಕರೆ ನಮ್ಮ ಕತೆ ಫಿನಿಶ್. ಸಿಂಹ ಸಿಂಹ.
ಸೊ 100+ ಡೇಸ್ ಮನೆ ಒಳಗಡೆ ಇದ್ದೀರಾ, ಮನೆ ಒಳಗಡೆ ಜೀವಿಸಿದ್ದೀರಾ, ಯಾರ್ಯಾರು ಏನೇನು ಅಂತ ತಿಳ್ಕೊಂಡಿದ್ದೀರಾ, ಒಂದಷ್ಟು ಎಂಟರ್ಟೈನ್ ಮಾಡಿದ್ದೀರಾ. ಸೊ ಒಂದಷ್ಟು ಹೆಸರು ಹೇಳ್ತಾ ಹೋಗ್ತೀನಿ ಮನೇಲಿ ಇದ್ದವ್ರನ್ನ, ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್.
ಓಕೆ
ಸೊ ಇನ್ನೊಂದು ಟಾಸ್ಕ್ ಇದೆ ಮಧ್ಯದಲ್ಲಿ, ನೀವು ತುಂಬಾ ಚೆನ್ನಾಗಿ ಮಿಮಿಕ್ರಿ ಮಾಡ್ತೀರಾ, ಮಿಮಿಕ್ರಿ ಮಾಡೋ ಮೂಲಕ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೊರಗಡೆ ಹಾಕಿ.
ಓಕೆ.
ಟಾಸ್ಕ್. ಇಷ್ಟು ದಿನ ಬಿಗ್ ಬಾಸ್ ಕೊಡ್ತಿದ್ರು, ನಾವು ಹೊರಗಡೆ ಬರ್ತಿದ್ದೆ, ಒಂದು ಚಿಕ್ಕ ಟಾಸ್ಕ್ ಕೊಟ್ಟಿದ್ದೀವಿ, ದಯವಿಟ್ಟು ನೆರವೇರಿಸಿ.
ಮಿಮಿಕ್ರಿ ಮಿಮಿಕ್ರಿ ಅಂದ್ರೆ ಯಾರ್ಯಾರ್ದು ವಾಯ್ಸಲ್ಲಿ
ಏನ್ ನಿಮಗೆ ಯಾರ್ಯಾರ ವಾಯ್ಸ್ ಬರುತ್ತೆ ಅದರಲ್ಲಿ ಮಾಡಿ, ಇಲ್ಲ ಅವ್ರ ಮಿಮಿಕ್ರಿ ಹೇಳ್ತಿಲ್ಲ, ನಿಮಗೆ ಬರುವಂತ ಮಿಮಿಕ್ರಿಲಿ ಅವ್ರ ಬಗ್ಗೆ ಇರುವಂತ ಒಪಿನಿಯನ್.
ಗೊತ್ತಾಯ್ತು. ಸರಿ, ಟ್ರೈ ಮಾಡ್ತೀನಿ.
Try. S, Bhavya.
ನೋಡಪ್ಪ, ಈಕೆ ಮುಗ್ಧ ಹುಡುಗಿ, ಆಕೆ ಜನರ ಜೊತೆ ಬೆರಿಬೇಕಾದ್ರೆ ತುಂಬ ಚೆನ್ನಾಗಿರ್ತಾಳೆ. ಅದ್ಯಾವುದೋ ಒಂದು ಮುಂಡೋ ಆ ಒಂದು ಏನೋ ಒಂದು ಟಾಸ್ಕ್ ಅಂತ ಬಂದಾಗ ಅದನ್ನು ಒಂದು ಕೋಪದ ಆವೇಶದಲ್ಲಿ ತಗೊಳ್ಳುವಂಥ ರೀತಿಗಳೇನಿದೆ ಅದು ಆಕೆಗೆ ಮುಳುವಾಗಿ ಕಾಣುತ್ತೆ. ಅಲ್ಲಿ ತನ್ನ ಲೋಪ ದೋಷಗಳಿಂದ ಆಕೆಗೆ ಕಂಟಕ ಆಗುತ್ತೆ. ಅದು ಬಿಟ್ಟರೆ ಆಕೆ ಮನೆಯವರ ಜೊತೆ ಬೆರೆಯುವಂಥ ರೀತಿಗಳಲ್ಲಿ ಆಕೆ ಎತ್ತಿದ ಕೈ. ಆಕೆಯನ್ನು ನಾವು ಹೊಗಳಬೇಕಾಗಿರೋದು ಅಲ್ಲಿ. ಆಕೆ ಎಲ್ಲರ ಜೊತೆ ಬೆಳೆಯುವಂಥ ರೀತಿ, ಅಥವಾ ಯಾರಾದರೂ ಆಕೆಗೆ ಏನಾದರೂ ಅಂದಾಗ ಆಕೆ ಅದನ್ನು ಸ್ಪೋರ್ಟಿವ್ ಆಗಿ ತಗೊಂಡು, ಸ್ಪೋರ್ಟಿವಕ್ಕೆ ಏನಂತಾರಪ್ಪ ಕನ್ನಡದಲ್ಲೇ, ಈ ರೀತಿಯಾಗಿ ತೆಗೆದುಕೊಂಡು ಯಾವುದೇ ಒಂದು ಆ ಒಂದು ಏನು ಆ ಒಂದು ನೆಗೆಟಿವ್ ಏನಿದೆ ಋಣಾತ್ಮಕ, ಅದನ್ನು ಧನಾತ್ಮಕ ಚಿಂತನೆಯಲ್ಲಿ ತನ್ನನ್ನು ತಾನು ಅಳವಡಿಸಿಕೊಂಡು ಮುಂದೆ ನಡೀತಾ ಹೋಗುತ್ತಾಳೆ. ಹಾಗಾಗಿ ಆಕೆ ಆ ಒಂದು ವಿಚಾರವನ್ನು ಬಿಟ್ಟರೆ ಬಾಕಿ ಎಲ್ಲವೂ ಸರಿಯಾಗಿದೆ.
Okay, Yamuna.
Yamuna Yamuna ಆಕೆ ತುಂಬ ಶಕ್ತಿಯುತ ಮಹಿಳೆ. ಆಕೆಯ ಒಂದು ಆ ಒಂದು ಚಲನವಲನದಲ್ಲಿ ಗೊತ್ತಾಗತ್ತೆ ಆಕೆ ಎಷ್ಟು ಸ್ಪೀಡ್ ಇದ್ದಾಳೆ ಅಂತ. ಆಕೆಯನ್ನು ನೋಡಿದರೆ ಒಂದು ವಾರದಲ್ಲಿ ಹೋಗುವಂಥ ಕಂಟೆಸ್ಟೆಂಟೇ ಅಲ್ಲ, ಆದರೂ ಕೂಡ ಆಕೆ ಹೋಗಿರೋದು ವಿಪರ್ಯಾಸ. ಬಹುಶಃ ಮುಂದೆ ಒಂದು ವಾರ ಸೇಫ್ ಆಗ್ತಿದ್ರೆ ಕೊನೆವರೆಗೂ ಇರುವ ಸಾಧ್ಯತೆ ಆಕೆಯಲ್ಲಿತ್ತು.
Okay, Gautami.
Gautami B positive, ಯಾವಾಗಲೂ ಬಿ ಪಾಸಿಟಿವ್ ಬಿ ಪಾಸಿಟಿವ್ ಅಂತ ಹೇಳುವ ಒಂದು ರೀತಿಯಲ್ಲಿ ಆಕೆಯ ನಡತೆ ಕೂಡ ಹಾಗೆಯೇ ಇತ್ತು. ಅದು ಆಟಕ್ಕೆ ತುಂಬ ಅರ್ಥಪೂರ್ಣವಾಗಿತ್ತು, ಕೆಲವೊಮ್ಮೆ ಋಣಾತ್ಮಕವಾಗಿತ್ತು. ಅದರಲ್ಲೂ ಕೂಡ ಬಿ ಪಾಸಿಟಿವ್ ಬಿ ಪಾಸಿಟಿವ್ ಅಂತ ಮುಗುಳ್ನಗುತ್ತಾ ಕೆಲವೊಂದು ಕಡೆ ಮಾತನಾಡಿದರೂ ಕೂಡ ಕೆಲವೊಂದು ಕಡೆ ಮುಗುಳು ನಗೆಯನ್ನು ಕಷ್ಟದಲ್ಲಿ ಇಟ್ಟುಕೊಂಡು ಬೈದದ್ದು ಇದೆ. ಹಾಗಾಗಿ ಗೌತಮಿ ಪ್ಯೂರ್ ಹಾರ್ಟೆಡ್, ನೇರವಾಗಿ ಹೇಳುವಂಥ ಹುಡುಗಿ.
Anusha.
Anusha ಬಹಳ ಮುಗ್ಧೆ. ಆಕೆಯ ಒಂದೇ ಒಂದು ತಪ್ಪು ಏನಂದರೆ, ಬಿಗ್ ಬಾಸ್ನ ಒಂದು ನಾಮಿನೇಷನ್ ಅಂತ ಬಂದಾಗ ಆಕೆ ನಾಮಿನೇಷನ್ನ ಡಿಪ್ಲೊಮ್ಯಾಟಿಕ್ ಆಗಿ ಕೊಡೋದ್ರಲ್ಲಿ ಎತ್ತಿದ ಕೈ. ಅದೊಂದು ವಿಚಾರವನ್ನು ಬಿಟ್ಟರೆ ಆಕೆ ಎಲ್ಲರ ಜೊತೆ ಹಾಗೂ ಟಾಸ್ಕ್ನಲ್ಲಿ ಆಕೆ ಇನ್ವಾಲ್ವ್ ಆಗೋ ರೀತಿ ಯಾರು ಬೀಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕಾಂಪಿಟೇಟ್ ಕೊಡುವಂಥ ಒಂದು ಹುಡುಗಿ ಅನುಷಾ.
Dharma.
ಧರ್ಮ ಧರ್ಮ ತುಂಬ ಪ್ಯೂರ್ ಹಾರ್ಟೆಡ್. ಅವನನ್ನ ದೇವರಂತ ಮನುಷ್ಯ ಅಂತ ಹೇಳ್ಬೇಕು. ಅಂತ ವ್ಯಕ್ತಿನ ಬಿಗ್ ಬಾಸ್ ಮನೆಯಲ್ಲಿ ಕಳಿಸಿ ಬಹಳ ಖುಷಿ ಕೊಟ್ಟ ಸಂಗತಿ ಏನಂದ್ರೆ, ಆತ ಬಿಗ್ ಬಾಸ್ ಮನೆಯಲ್ಲಿ ಅಂಥ ವ್ಯಕ್ತಿತ್ವವನ್ನು ಇಟ್ಕೊಂಡು 50 ಡೇಸ್ ಕಂಪ್ಲೀಟ್ ಮಾಡ್ತಾನಲ್ಲ, ಅದು <laughs> ತುಂಬ ಖುಷಿ ಕೊಟ್ಟ ವಿಚಾರ. ಅದು ಸಾಮಾನ್ಯವಾದ ಮಾತಲ್ಲ. 50 ಡೇಸ್ ಕಂಪ್ಲೀಟ್ ಮಾಡಿ 50 ಡೇಸ್ಗಿಂತ ಜಾಸ್ತಿ 60 ಡೇಸ್ವರೆಗೂ ಮಾಡಿದ್ದು ಅದೇನಿದೆ ಅದು ಆತನ ಒಂದು ವ್ಯಕ್ತಿತ್ವದಲ್ಲಿ ಆತನ ಒಳ್ಳೆ ಗುಣ ಕಾಣಿಸ್ತದೆ. ಇನ್ನೊಬ್ಬರನ್ನ ನಾಮಿನೇಟ್ ಮಾಡಿದಾಗ ಎಷ್ಟು ಎಷ್ಟು ದುಃಖ ಪಡ್ತಿದ್ದ, ಎಷ್ಟು ನೋವು ಅನುಭವಿಸ್ತಿದ್ದ. ಯಾರಿಗೂ ನೋವು ಕೊಡಬಾರ್ದು, ತಾನು ಹೋದರೂ ನಾನು ಸೋಲನ್ನು ಅನುಭವಿಸಿದ್ರು ಪರವಾಗಿಲ್ಲ, ಇವ್ರಿಗೆ ಯಾರಿಗೂ ಸೋಲು ಆಗಬಾರ್ದು, ನೋವು ಆಗಬಾರ್ದು ಅನ್ನೋ ಒಬ್ಬ ಒಳ್ಳೆ ವ್ಯಕ್ತಿತ್ವದ ಮನುಷ್ಯ.
Okay, lawyer Jagadish.
Lawyer Jagadish sir ಹೇಗೆ ಅಂದರೆ ಅವರಿಗೆ ಎಲ್ಲವನ್ನು ಕೂಡ ಅರ್ಥ ಮಾಡಿಕೊಳ್ಳುವುದು ಹೇಗೆ ಅನ್ನೋದು ಸ್ವಲ್ಪ ಗೊತ್ತಾಗೋದಿಲ್ಲ. ಅದು ಬಿಟ್ಟು ಮತ್ತೆಲ್ಲ ವಿಚಾರದಲ್ಲೂ ಆತ ಸೈ. ಆತ ಸಂಜೆ ನಂತರ ಕೈಗೆ ಸಿಕ್ಕರೆ ನಮ್ಮ ಕತೆ ಫಿನಿಶ್. ಬೆಳಿಗ್ಗೆ ಸಿಕ್ಕಾಗ ದೇವರಂತ ಮನುಷ್ಯ. ಅದು ಬಿಟ್ಟು ಎಲ್ಲ ವಿಚಾರದಲ್ಲೂ ಆತ ಎಂಟರ್ಟೈನ್ಮೆಂಟ್ ಆಗಲಿ, ಆತ ಮನೆಯೊಳಗಿನ ಇದ್ದಂಥ ರೀತಿಗಳಲ್ಲಿ ಎಲ್ಲ ಕೂಡ ತುಂಬ ಖುಷಿ ಕೊಟ್ಟಂಥ ವ್ಯಕ್ತಿ. ಅದು ಯಾಕೋ ಗೊತ್ತಿಲ್ಲ, ಸಂಜೆ ಮೇಲೆ ಆದಮೇಲೆ ಜಗಳ ಆಡೋ ರೀತಿಯಲ್ಲಿ ಆತ ಸೋತ. ಅದು ಬಿಟ್ಟರೆ ಮಾತಾಡೋ ರೀತಿಯಲ್ಲಿ ಅಥವಾ ಒಂದಷ್ಟು ಕಡೆಯಲ್ಲಿ ಹೇಳೋ ರೀತಿಯಲ್ಲಿ ಸಣ್ಣ ಬದಲಾವಣೆ ಮಾಡ್ಕೊಂಡಿದ್ದಿದ್ರೆ ಟಾಪ್ 5 ಇರಬೇಕಾದ ವ್ಯಕ್ತಿ ಜಗದೀಶ್.
ಶಿಶಿರ್.
ಶಿಶಿರ್ ಸಿಂಹ. ಸಿಂಹ, ಆ ಸಿಂಹನಿಗೆ ಯಾರು ಎದುರು ಬರೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಆದರೆ ಯಾವುದೋ ಒಂದು ಬಿಗ್ ಬಾಸ್ ಆಟ ಅಂತ ಬಂದಾಗ ಎಲ್ಲರನ್ನ ಒಳ್ಳೆಯವರ ರೀತಿಯಲ್ಲೇ ನೋಡೋಕೆ ಶುರು ಮಾಡಿದ್ರು. ಅದೇ ಅವರಿಗೆ ಮುಳುವಾಯಿತು ಅಂತ ಕಾರಣ ಆಗ ಕಾಣಿಸುತ್ತೆ. ಎಲ್ಲರ ಜೊತೆ ಒಳ್ಳೆಯವರಾಗಿ ಇರುವುದು ಹೊರಗಡೆ ಚಂದ, ಬಿಗ್ ಬಾಸ್ ಮನೆಯಲ್ಲಿ ಅದು ಕಷ್ಟ ಆಗಿರೋದ್ರಿಂದ ಅವರು elimination ಆದಾಗ ಬಿಗ್ ಬಾಸ್ ಮನೆಯಲ್ಲಿ ಇರೋರ್ಗೂ ಶಾಕ್ ಆಗಿದೆ, ಹೊರಗಡೆ ಮಂದಿಗೂ ಶಾಕ್ ಆಗಿದೆ. ಅದ್ಭುತ ಚಿನ್ನದಂತ ಹುಡುಗ ಶಿಶಿರ್.
Trivikram.
<laughs> Trivikram ಬಗ್ಗೆ ನಾನೇನು ಹೇಳ್ರಿ, <laughs> Trivikram ಅಂದ್ರೆ ಪಕ್ಕಾ ಮಾಸ್ಟರ್ ಮೈಂಡ್ ರೀ. <laughs> ಆತನ ತಲೆ ಇದೆಯಲ್ಲ, ಅದು ತಲೆ ಅಲ್ಲ ರೀ, <laughs> ಅದು ಅದು ಏನೋ ಒಂದು ತಲೆ ರೀ. ಅಂತ ತಲೆ ರಾವಣನ್ಗೆ 10 ತಲೆ ಇದ್ರೆ ಇವ್ರಿಗೆ 10 ತಲೆಯಲ್ಲಿರೋ ಎಲ್ಲಾ ತಲೆನೂ ಒಂದೇ ತಲೆಯಲ್ಲಿದೆ ರೀ. <laughs> Trivikram ಸಾಮಾನ್ಯ ಅಲ್ಲ, ಬುದ್ಧಿವಂತ. <laughs> ಅವನು ಯೋಚನೆ ಮಾಡೋ ಸ್ಟೈಲು ಬೇರೆ ಯಾರು ಯೋಚನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಂತ ಸ್ಟೈಲಲ್ಲಿ ಯೋಚನೆ ಮಾಡಿಕೊಂಡು ಈ ಟಾಪ್ 6ಗೆ ಬರೋದು ಸಾಮಾನ್ಯವಾದ ಮಾತೇ ಅಲ್ಲ. ಆತನ ಬುದ್ಧಿವಂತಿಕೆ, ಆತನ ಸ್ಟ್ರಾಟಜಿಯಿಂದನೇ ಆತ ಮೇಲೆ ಬಂದಿರೋದು. <laughs> ಕಪ್ ಗೆಲ್ಲೋ ಸಾಧ್ಯತೆ ತುಂಬಾನೇ ಇದೆ ರೀ.
Hamsa.
Hamsa ಹೇಗೆ ಅಂದರೆ, ನಾನು ಅಂದ್ಕೊಂಡಿದ್ದು ತುಂಬ ಕೋಪಿಷ್ಟೇ ಅಂತ, ಬಟ್ ಅವ್ರು ಆ ಥರ ಅಲ್ಲ, ತುಂಬ ಸ್ವೀಟ್. ಕ್ಯಾಪ್ಟನ್ಸಿ ಅಂತ ಬಂದಾಗ ಆಕೆ ಅದನ್ನು ಕ್ಯಾಪ್ಟನ್ ಫಸ್ಟ್ ಸೀಸನ್ 11ನ ಫಸ್ಟ್ ಕ್ಯಾಪ್ಟನ್ ಅನ್ನೋದು ಒಂದು ಬಿರುದು ಏನಿದೆ ಅದು ಅವರಿಗೆ ಸಲ್ಲುತ್ತೆ. ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಕ್ಕೆ ನೋಡಿದರು. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ದೋಸ್ತ ಹೇಳ್ತಿದ್ದ, ಬಿಗ್ ಬಾಸ್ ಮನೆಯಲ್ಲಿ ನ್ಯಾಷನಲ್ ಲೆವೆಲ್ ಅಂಪೈರ್ ಬಂದು ಉಸ್ತುವಾರಿ ಮಾಡಿದ್ರು ಕೂಡ ಅವನು ಸೋಲ್ತಾನೆ ಅಂತ. ಅಂತ ಗ್ರೇ ಏರಿಯಾ ಹುಡ್ಕೋ ಕಂಟೆಸ್ಟೆಂಟ್ಗಳೇ ಇದ್ದಿದ್ದು ಆ ಗ್ರೇ ಏರಿಯಾ ಬಂದ ಮೇಲೆ. ಅದರಲ್ಲಿ ಸ್ವಲ್ಪ ಎಡವಿದ್ರೆ ವಿನಃ ಮತ್ತೆ ಎಲ್ಲದರಲ್ಲೂ ಅವರು ಮಾತಾಡೋದ್ರಲ್ಲಿ ತುಂಬ ಕ್ಲಾರಿಟಿ ಇತ್ತು Hamsa ಅವರಿಗೆ.
ಗೋಲ್ಡ್ ಸುರೇಶ್.
ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಮನೆಗೆ ಬಂದು ಒಳ್ಳೇದು ಮಾಡಿದ್ರು ಅನ್ಸುತ್ತೆ. ಯಾಕಂದರೆ ಗೋಲ್ಡ್ ಸುರೇಶ್ ಅವರಿಗೆ ಗೊತ್ತಿಲ್ಲದಾಗೆ ಅವ್ರ ಹತ್ರ ಕೆಲವೊಂದು ನ್ಯೂನ್ಯತೆಗಳಿತ್ತು, ಅದನ್ನು ಅವರು ಸರಿಪಡಿಸ್ಕೊಂಡು ತುಂಬ ಚಂದ ಒಂದು ಜೀವನನ ಲೀಡ್ ಮಾಡ್ತೀನಿ, ನಾನು ಇದರಿಂದ ಕಲ್ತಿದ್ದೀನಿ ಅಂತ ಅವರ ಬಾಯಲ್ಲೇ ಬಂದಿದೆ.
ಐಶ್ವರ್ಯ.
ಐಶ್ವರ್ಯ ಗಟ್ಟಿಗಿತ್ತಿ, ಸಾಮಾನ್ಯವೇ ಅಲ್ಲ ಆ ರೀತಿ ಒಬ್ಬಳೇ ಇರೋದು.
ಹ್ಮ್ ಹ್ಮ್
ಇಡೀ ಫ್ಯಾಮಿಲಿ ಅಂದರೆ ಒಂದು ಸಿಂಬ ಅಂತ ಒಂದು ನಾಯಿ ಮರಿ ಜೊತೆ ತಾನು ಮನೆಯಲ್ಲಿ ಇದ್ದುಕೊಂಡು ನನಗೆ ಇದೇ ನನ್ನ ಪ್ರಪಂಚ ಅಂತ ಹೇಳೋ ಹುಡುಗಿ. ಫ್ಯಾಮಿಲಿ ಇಲ್ಲದೆ ಇರ್ಬೋದು, ಬಟ್ ಆಕೆ ಓದಲ್ಲೆಲ್ಲ ತನ್ನವರನ್ನೆಲ್ಲ ಹತ್ರ ಇರೋರೆಲ್ಲ ತನ್ನ ಫ್ಯಾಮಿಲಿ ಅಂತ ಅಂದ್ಕೊಂಡು ಬೆಳೆಯುವಂಥ ಹುಡುಗಿ. ತುಂಬ ಒಳ್ಳೆ ಮನಸ್ಸಿನ ಹುಡುಗಿ. ಆಕೆಗೊಂದು ನನ್ನ ಆಸೆ ಏನಂದರೆ, ಆಕೆಗೊಂದು ಸಿಗುವಂಥ ಹುಡುಗ, ಆಕೆಯ ಏನು ಫ್ಯಾಮಿಲಿ ಏನು ಮಿಸ್ ಮಾಡಿದ್ದಾರೆ ಅದೆಲ್ಲ ಆತನಲ್ಲಿ ಇಟ್ಕೊಂಡು ಒಂದು ಚಂದದ ಜೀವನ ನಡೆಸಿದ್ರೆ, ಅಂದರೆ ಇಷ್ಟರವರೆಗೆ ಏನು ದುಃಖ ಇತ್ತು ಅದೆಲ್ಲ ನೀರು ಪಾಲಾಗಿ ಇನ್ನು ಅವರ ಲೈಫಲ್ಲಿ ತುಂಬ ಖುಷಿ ಕೊಡುವಂಥ ಒಬ್ಬ ಹುಡುಗ ಬರಲಿ ಅಂತ.
ಚೈತ್ರಕ್ಕ.
ಚೈತ್ರಕ್ಕ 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 ಅವರು ಸಾಮಾನ್ಯವೇ ಅಲ್ಲ. ಅವ್ರದ್ದು ಫೈರ್ ಬ್ರ್ಯಾಂಡ್ ಬಿಗ್ ಬಾಸ್ ಮನೆಗಿಂತ ಮುಂಚೆನೆ ಗೊತ್ತಿದೆ ಅವ್ರ ಹವ ಏನು ಅಂತ. ಬಿಗ್ ಬಾಸ್ ಮನೆಯಲ್ಲಿ ಬಂದು ಆಕೆ ಮುಗ್ಧತೆ ತುಂಬ ಇಷ್ಟ ಆಯಿತು.
ಹ್ಮ್
ಅಂದರೆ ಡ್ಯಾನ್ಸ್ ಮಾಡೋಲ್ಲ ಅಂದಾಗ ಡ್ಯಾನ್ಸ್ ಮಾಡೋದು ರೀತಿ ಆಗಿರ್ಬೋದು, ಒಂದು ಖುಷಿ ಪಟ್ಟಾಗ ಸಣ್ಣ ಮಕ್ಳ ಥರ ಖುಷಿ ಪಡೋದು, ಅದರ ಜೊತೆಗೆ ಏನೋ ಒಂದು ಗೊತ್ತಾಗದಾಗೆ ತಪ್ಪು ಮಾಡ್ತಾರೋ ಗೊತ್ತಿದ್ದೋ ತಪ್ಪು ಮಾಡ್ತಾರೋ ಗೊತ್ತಿಲ್ಲ, ಅದನ್ನು ಮಾಡ್ತಾ ಹೋದರು. ಬಟ್ ಆಫ್ಟರ್ 12ನೇ ವೀಕ್ ನಂತರ ನಾವು ಚೈತ್ರ ಅವ್ರನ್ನ ಬೇರೆ ರೀತಿಯಲ್ಲಿ ನೋಡಿದ್ವಿ. ಅದನ್ನು ನೋಡಿದಾಗ ಅನಿಸುತ್ತೆ ಬಿಗ್ ಬಾಸ್ ಹೇಗೆ ಗೋಲ್ಡ್ ಸುರೇಶ್ ಅವ್ರಿಗೆ ಒಂದು ಪಾಠ ಕಲಿಸ್ತು, ಚೈತ್ರ ಅವರಿಗೂ ಕೂಡ ಒಂದು ಒಳ್ಳೆಯ ಪಾಠ ಕಲಿಸಿದೆ.
ಹ್ಮ್
ಚೈತ್ರ ಅವರು ಒಂದು ಹೋಗ್ಬೇಕಾದ್ರೆ ಅವರ ನಾಲೆಜ್ ಪ್ರಕಾರ ಸಮಾಜಕ್ಕೊಂದು ಒಳ್ಳೆ ಮಾದರಿಯ ಹುಡುಗಿಯಾಗಿ ನಿಲ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ.
Ugramm Manju.
Ugramm Manju ಅತಿಯಾದ ಕೋಪಿಷ್ಟನೂ ಹೌದು, ಅತಿಯಾದ ಪ್ರೀತಿ ನೀಡೋನು ಹೌದು, ಎಲ್ಲನೂ ಇದೆ. ಅವ್ರಿಗೆ ನನಗೆ ತುಂಬ ಇಷ್ಟ ಆಗೋದೇನೆಂದರೆ ಕಲಾವಿದ್ರನ್ನ ಗೌರವಿಸೋದು. ಕಲಾವಿದರು ಅನ್ನಂದ್ರೆ ತುಂಬ ಅಂದರೆ ತುಂಬಾ ಗೌರವಿಸ್ತಾರೆ. ಆ ವಿಚಾರದಲ್ಲಿ ತುಂಬ ಗ್ರೇಟ್. ಅದಕ್ಕೆ ಅವರಿಗೆ ಕಲಾಮಾತೆ ಉಳಿದಿದ್ದಾರೆ. ಕೋಪ ಬಂದಾಗ ವ್ಯಕ್ತಿ ಕೋಪದಲ್ಲಿ ಏನೋ ಮಾತಾಡ್ತಾರೆ ಅಥವಾ ಆಟದಲ್ಲಿ ಸಂಬಂಧಪಟ್ಟಿದ್ದಾಗ ವಿಲನಿಶ್ ಆಗಿ ಕಾಣಿಸ್ತಾರೆ. ಅಲ್ಲಿಂದ ಈಚೆ ಬಂದಾಗ ಒಂಥರ ಗಜಿನಿ ಥರ ಆಗಿ ನಾನು ತಪ್ಪಾಯಿತು ಅಂತ ಕೇಳುವಾಗ ಮಗು ಕಾಣಿಸ್ತದೆ.
<laughs> ಮೋಕ್ಷಿತ.
ಮೋಕ್ಷಿತ ಅವ್ರದ್ದು ನನಗೆ ಪ್ರಾಮಾಣಿಕತೆ ಇದೆ, ಒಳ್ಳೆ ಹುಡುಗಿ.
ಹ್ಮ್
ಬಟ್ ಬಿಗ್ ಬಾಸ್ ಆಟ ಅಂತ ಬಂದಾಗ ಕೆಲವೊಂದು ಕಡೆ ಸೆಲ್ಫ್ ರೆಸ್ಪೆಕ್ಟ್, ಪರ್ಸ್ನಲ್ ಅದೆಲ್ಲ ನಾನು ಮಾಡಲ್ಲ ಅನ್ನೋದೇನಿದೆ ಅದು ಬಿಗ್ ಬಾಸ್ ಮನೆ ಆಟಕ್ಕೆ ಪರ್ಫೆಕ್ಟ್ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್
ಯಾಕಂದರೆ ಅಕಸ್ಮಾತ್ ಅವರೇನಾದರೂ ಬಿಗ್ ಬಾಸ್ ಕಪ್ ಗೆದ್ದರೆ ಮುಂದೆ ಬರೋರು ಯಾರಾದರೂ ಸೀಸನ್ ಈ ರೀತಿ ಇರೋಣ ಅನ್ನೋ ಥರ ಆದರೆ ಅದು ತುಂಬ ಕಷ್ಟ ಆಗುತ್ತೆ.
ಹ್ಮ್
ಅವರು ಯೋಚನೆ ಅವ್ರದ್ದೇ, ಅದಕ್ಕೆ ನಾನು ಪ್ರಶ್ನೆ ಮಾಡಲ್ಲ. ಬಟ್ ಅದು ಆಟ ಆಡಬೇಕಾದ್ರೆ ಕೆಲವೊಂದು ಕಸ್ಕೊಳ್ಳೋದಿರುತ್ತೆ ಅಥವಾ ಯಾರನ್ನಾದರೂ ತಳ್ಳೋದಿರುತ್ತೆ.
ಹ್ಮ್ ಹ್ಮ್
ಅಂಥದ್ದೇ ಕೆಲವೊಂದು ಸಲ ಟಾಸ್ಕ್ ಬುಕ್ಕಲ್ಲೇ ಇರುತ್ತೆ, ನಾವು ಅವ್ರನ್ನ ಕಸಿದುಕೊಳ್ಳಬೇಕು ಅಂತ. ಇವರು ಕಸಿದುಕೊಳ್ಳಬೇಕಂದಾಗ ಕಸಿದುಕೊಳ್ಳೋಕ್ಕೆ ಹೋಗಲ್ಲ. ಅದು ವ್ಯಕ್ತಿತ್ವ ಅನ್ನೋದು ಹೇಳಿದಾಗ ನನಗೆ ಎಲ್ಲೋ ಒಂದು ಕಡೆ ಅದು ವ್ಯಕ್ತಿತ್ವ ಅಂತ ಬರೋದಿಲ್ಲ. ಆಟ ಅಂದಾಗ ಆಟ ಆಡುವ ರೀತಿ ಅಂತಲೇ ಹೇಳ್ಬೋದು, ಬಟ್ ವ್ಯಕ್ತಿತ್ವಕ್ಕೆ ಬರೋಲ್ಲ. ವ್ಯಕ್ತಿತ್ವ ಅಂತ ಆದರೆ ಬಿಗ್ ಬಾಸ್ ಆಟಕ್ಕೆ ಅವರು ಸೂಕ್ತ ಅಲ್ಲ ಅಂತ ಅನ್ಸುತ್ತೆ.
Ranjith.
Ranjith good entertainer, bad luck ಒಂದು ಆ ರೀತಿಯಾಗಿ ಹೋಗಿರೋದು.
ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ಇರ್ತಿದ್ರೆ ಖಂಡಿತ ಫೈಟ್ ಕೊಡ್ತಿದ್ರು.
ಹ್ಮ್
ರಜತ್ ಬರೋಕ್ಕಾಗ್ತಿರ್ಲಿಲ್ವೇನೋ ರಂಜಿತ್ ಇರ್ತಿದ್ರೆ.
ಹ್ಮ್ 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 ಹ್ಮ್
ಯಾಕಂದರೆ ರಂಜಿತ್ ರಿಪ್ಲೇಸ್ಮೆಂಟ್ಗೆ ರಜತ್ ಬಂದಂಗಿತ್ತು.
ಹ್ಮ್
ರಂಜಿತ್ ಟಕ್ಕರ್ ಕೊಡ್ತಿದ್ರು ಎಲ್ರಿಗೂ, ಮಾತಾಡೋ ಟೈಮಲ್ಲಿ ಮಾತಾಡ್ತಿದ್ರು, ಟಾಸ್ಕ್ ಬಂದಾಗ ಅವ್ರು ಎಫರ್ಟ್ ಹಾಕ್ತಿದ್ರು.
ಹ್ಮ್
ಒಳ್ಳೆ ಎಂಟರ್ಟೈನರ್ ಕೂಡ. ಆ ವಿಚಾರವಾಗಿ ಆ್ಯಕ್ಟಿವ್ ಆಗಿರುವಂಥ ಹುಡುಗ ಅವರು. ಸಖತ್ ಕಾಂಪಿಟೇಟ್ ಮಾಡೋ ಕೆಪಾಸಿಟಿ ಇತ್ತು, ಬಟ್ ಬ್ಯಾಡ್ ಲಕ್.
hanumanthu.
ದೋಸ್ತನ ಬಗ್ಗೆ ಎಂತ ಹೇಳಿದ್ರೆ ಅದು ಹೊಗಳಿಕೆ ಅಂತ ಅನ್ಸುತ್ತೆ, ಅಷ್ಟು ಹೇಳ್ಬೋದು.
ಎಂತ ಆದ್ರು ಹ್ಮ್
ಆ ವ್ಯಕ್ತಿ ಸೀದಾ ಸಾದ, ಏನು ಅನ್ಸುತ್ತೆ ಅದನ್ನು ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಮುಗ್ಧತೆ ಅನ್ನೋದು ಇದ್ದೇ ಇದೆ,
ಹ್ಮ್
ಬುದ್ಧಿವಂತಿಕೆಯೂ ಇದೆ.
ಹ್ಮ್
ಆ ಬುದ್ಧಿವಂತಿಕೆಯಲ್ಲಿ ಆ ಮುಗ್ಧತೆನ ಹೈಡ್ ಮುಗ್ಧತೆ ಮತ್ತು ಬುದ್ಧಿವಂತಿಕೆ ಸೇರಿ ಎಲ್ಲೋ ಒಂದು ಕಡೆ ಕೆಲವೊಂದು ವಿಚಾರಗಳನ್ನ ಹೈಡ್ ಮಾಡ್ತಾನೆ, ಕನ್ನಿಂಗ್ ಇದೆ ಅನ್ನೋ ಥರ ಅಂದ್ಕೊಂಡ್ರೆ ಅದು ತಪ್ಪು.
ಹ್ಮ್
ಮುಗ್ಧತೆಯಲ್ಲಿ ಬುದ್ಧಿವಂತಿಕೆಯಲ್ಲಿ ಅವರು ಎತ್ತಿದ ಕೈ, ಅವರಿಗೆ ತನ್ನ ಲೈಫಿಗೆ ಏನು ಬೇಕು ಅದನ್ನು ಯೋಚನೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಅವ್ರು ಸರಿಯಾದ ದಾರಿಯಲ್ಲೇ ಇದ್ದಾರೆ.
ಹ್ಮ್ ಹ್ಮ್
ಆ ಥರ ಮಾಡಿದ್ರು ತಪ್ಪೇನಿಲ್ಲ.
ರಜತ್.
ರಜತ್ ನೇರವಂತಿಕೆ, ಅದನ್ನು ನಂಬುವಂಥ ವ್ಯಕ್ತಿ. ಒಮ್ಮೆ ಅವರ ಮೇಲೆ ನಂಬಿಕೆ ಇಟ್ಟರೆ ಆ ನಂಬಿಕೆಯನ್ನು ಉಳಿಸ್ಕೊಳ್ಳುವಂಥ ವ್ಯಕ್ತಿ. ಫ್ರೆಂಡ್ಶಿಪ್ ಅಂತ ಬಂದರೆ ಕೈ ಹಿಡ್ದ ಕೈ ಬಿಡೋ ಮಗನೇ ಅಲ್ಲ. ಯಾರನ್ನೇ ಆಗಲಿ ಎದುರಾಕೊಳ್ಳೋ ಒಂದು ಬಂಡ ಧೈರ್ಯ ಇದೆ. ಒರಟ ಹೌದು, ಮನಸ್ಸು ಮೃದು, ಮಾತಲ್ಲಿ ಏನಿದೆ ಒಂದು ಮಾತುಗಳು ಅದು ಕಂಟ್ರೋಲ್ ಆದರೆ ಇನ್ನೂ ಚಂದ ಅವರ.
ಶೋಭಾ ಶೆಟ್ಟಿ.
ಶೋಭಾ ಶೆಟ್ಟಿ ಅವರು ನಿಜವಾಗ್ಲೂ ಅವರು ಅಷ್ಟು ಬಂದಾಗ ಒಂದು ಫೈರ್ ಏನಿತ್ತು, ಆ ಫೈರ್ ಜೊತೆನೂ ಒಂದು ಹೂವಿನಂಥ ಮನಸ್ಸು ಕೂಡ ಇದೆ. ಅದು ನಾವು ಅವರ ಜೊತೆ ಮಾತಾಡಿದಾಗ ಯಾವುದೇ ಒಂದು ಅಷ್ಟು ಬಿಗ್ ಬಾಸ್ ತೆಲುಗು ಮಾಡಿಕೊಂಡು ಬಂದು ಒಂಚೂರು ಆ್ಯಟಿಟ್ಯೂಡ್ ಇಲ್ಲದೆ ಇರುವಂಥ ರೀತಿ ನಮಗೆ ನಿಜವಾಗ್ಲೂ ಸರ್ಪ್ರೈಸ್ ಆಗಿತ್ತು ಶೋಭಾ ಶೆಟ್ಟಿ ಅವರು. ಶೋಭಾ ಶೆಟ್ಟಿ ಅವರು ಎಲ್ಲಿ ಮೈನಸ್ ಆಯಿತು ಅಂತ ಅಂದರೆ, ಅವರು ಪಾಸಿಟಿವ್ ಮೈನಸ್ ನೆಗೆಟಿವ್ ಅಂತಂದಾಗ ಪಾಸಿಟಿವ್ ಜಾಸ್ತಿ ಇದ್ದರೂ ಕೂಡ ನೆಗೆಟಿವ್ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ಜಾಸ್ತಿ ಚಿಂತೆ ಮಾಡ್ತಿದ್ದದ್ದು ನೆಗೆಟಿವ್ ಬಗ್ಗೆ ಅಂತ ಅನ್ನಿಸ್ತು. ಅದು ಬಿಟ್ಟು ಯೋಚನೆ ಮಾಡ್ತಿದ್ರೆ ಆಕೆ ಈ ಬಿಗ್ ಬಾಸ್ ಫಿನಾಲೆ ಅನ್ನೋದು ಇಷ್ಟು ಬೇಗ ಮುಗಿತಿರ್ಲಿಲ್ಲ ಅನ್ಸುತ್ತೆ. ಈ ರಜತ್ ಮತ್ತು ಶೋಭಾ ಅವರ ನಡುವೆ ಫೈಟ್ ನಡೆದು ಇನ್ನೊಂದಷ್ಟು ವಾರ ಬಿಗ್ ಬಾಸ್ ಸೀಸನ್ 11 ಫೈಟ್ ಸಿಗ್ತಿತ್ತು. ತುಂಬ ಒಳ್ಳೆ ಟಫೆಸ್ಟ್ ಕಾಂಪಿಟೇಟರ್ ಆಗ್ತಿದ್ರು.
ಓಕೆ. Dhanraj Achar.
Dhanraj Achar ಇರೋದನ್ನ ನೇರವಾಗಿ ಹೇಳ್ತಾನೆ. ಏನೇ ಅನ್ಸಿದ್ರು ತಪ್ಪೋ ಸರಿನೋ, ಅದು ಸರಿ ಅನ್ಸಿದ್ರೆ ಸರಿ, ತಪ್ಪು ಅನ್ಸಿದ್ರೆ ತಪ್ಪು. ಯಾವುದೇ ರೀತಿಯಾಗಿ ಕಪಟ ಮಾಡೋದಿಲ್ಲ. ಅನ್ಸಿದ್ದನ್ನು ಹೇಳಿದಾಗ ಆತನಿಗೆ ಎಲ್ಲಿ ಏನು ಹೇಗೆ ಹೇಳಬೇಕೋ ಅದನ್ನು ಹೇಳ್ತಾನೆ. ಹೇಳೋದ್ರಲ್ಲಿ ಸ್ವಲ್ಪ
ಹೇಳ ಬೇಡವಾ ಕನ್ಫ್ಯೂಷನ್.
ಹೇಳ ಬೇಡವಾ ಅನ್ನೋ ಥರ ಕನ್ಫ್ಯೂಷನ್ಸ್ ಇರ್ಬೋದು. ಬಟ್ ಆ ಹೇಳಿಕೆಯಲ್ಲಿ ಅಂತೂ ಒಂದು ಸ್ಟ್ರಾಂಗ್ ರೀಸನ್ ಇದ್ದೇ ಇರುತ್ತೆ.
ಯಶವಂತ್.
ಯಶವಂತ್ ಇಷ್ಟು ಜನರದ್ದು ಮಿಮಿಕ್ರಿ ಮಾಡ್ತೀನಿ, ನಾನು ಸತ್ತೇ ಹೋಗ್ತಿದ್ದೆ. ಪುಣ್ಯಕ್ಕೆ ಅದು ನೀವು ನೆನಪು ಮಾಡಲಿಲ್ಲ ಎಲ್ಲಿ ಇತ್ತು ಮಿಮಿಕ್ರಿ ಅಂತ.
ಇಲ್ಲ, ಅದು ಹೇಳಿ ನನಗೆ ಗೊತ್ತಾಯ್ತು. ಎಸ್, ಯಶವಂತ್ ಅಂತ ಅಂದೆ.
Yashwant is pure hearted.
ಆ
ಆಮೇಲೆ ಯಾವಾಗಲೂ ನಗುಮುಖದ ವ್ಯಕ್ತಿ,
ಆ
ಯಾವಾಗಲೂ ಜೋವಿಯಲ್ ಆಗಿರೋ ವ್ಯಕ್ತಿ. ಆಮೇಲೆ ಆತ ಮಾಡೋ ಸ್ಟೈಲ್ ನೋಡಿದ್ರೆ ಎಷ್ಟೋ ಹುಡುಗಿಯರ ಜೀವನ ಬೆಳಗಿದ್ದಾರೆ ಅಂತ ಅನ್ಸುತ್ತೆ.
ಕೇಳಿದ್ದೆ ಅಲ್ಲ, ನನಗೆ ಎರಡು ಸುಳಿ ಇಲ್ಲ.